ಎಲ್ಲರೂ ನಮಸ್ತೆ, ನನ್ನ ಹೆಸರು ಜಯಂತ್ ಟಿ. ನಾವು ದಿನಾಂಕ ಇಪ್ಪತ್ತ ಎಂಟು ಒಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಬೆಳ್ತಂಗಡಿ ತಾಲೂಕು ಧರ್ಮಸ್ಥಳ ಗ್ರಾಮದಲ್ಲಿರುವಂಥ ಕುഞ്ഞ ಎಂಬವರೊಂದು ಮನೆಗೆ ಹೋಗಿದ್ದೀವಿ. ಅಂದರೆ ಇವಾಗ ಸೌಜನ್ಯ ಹೋರಾಟ ಎಲ್ಲ ಕಡೆ ಎಲ್ಲರ ಮನಸ್ಸಲ್ಲೂ ದೇಶೋದ್ಯಕ್ಕೆ ಆಗ್ತಾ ಇರೋದು ಸೌಜನ್ಯ ಹೋರಾಟ, ಸೌಜನ್ಯ ಹೆಣ್ಣುಮಗಳಿಗೆ ನ್ಯಾಯ ಸಿಗಬೇಕು. ಅದರೊಂದಿಗೆ ಧರ್ಮಸ್ಥಳ ಗ್ರಾಮದಲ್ಲಾಗಿರುವಂಥ ಅತ್ಯಾಚಾರ ಅನಾಚಾರದಿಂದ ಸತ್ಯವರ ಆತ್ಮಕ್ಕೆ ಶಾಂತಿ ಸಿಗಬೇಕು, ಅಲ್ಲಿ ಜನರಿಗೆ ಧೈರ್ಯ ತುಂಬಿಸಬೇಕು, ಆ ಒಂದು ಗ್ರಾಮವನ್ನು ನಮ್ಮ ಸಮಾಜದ ಕಾನೂನು ಚೌಕಟ್ಟಲ್ಲೇ ತರಬೇಕು. ಅದೊಂದು ಉಗ್ರಾಮಿ ಚಟುವಟಿಕೆ, ದಂಡುಪಾಳ್ಯ ಗ್ಯಾಂಗ್ ಥರ ಒಂದು ಗ್ಯಾಂಗ್ ಇರುವಂಥ ಒಂದು ಗ್ರಾಮ ಥರ ಗ್ರಾಮ ಅಂತ ಹೇಳ್ಬೋದು. ಆ ಗ್ರಾಮದಲ್ಲಿರೋ ಪ್ರಭಾವಿ ವ್ಯಕ್ತಿಗಳು, ಎಲ್ಲರಲ್ಲ ಪ್ರಭಾವಿ ವ್ಯಕ್ತಿಗಳು. ಇವಾಗ ಸೌಜನ್ಯ ಹೋರಾಟ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಆವಾಗ ಅಲ್ಲಿ ನೊಂದವರು ಒಬ್ಬೊಬ್ಬರು ಅವರವರ ನೋವನ್ನು ಹೇಳ್ತಾ ಇದ್ದಾರೆ. ಅದರಲ್ಲಿ ಒಂದು ಕುഞ്ഞ ಅಂತ ಹೇಳಿ, ಕುഞ്ഞ ಎಂಬುವರು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ, ಅಂದರೆ ಎಪ್ಪತ್ತಾರವರೆಗೂ ಧರ್ಮಸ್ಥಳ ಗ್ರಾಮದಲ್ಲೇ ಕೆಲಸ ಮಾಡ್ತಾ ಇದ್ರು. ಆ ಧರ್ಮಸ್ಥಳ ಗ್ರಾಮದಲ್ಲಿ ಗ್ರಾಮದ ಪ್ರಭಾವಿ ವ್ಯಕ್ತಿಗಳ ಅಂಡರಲ್ಲಿ ಕೆಲಸ ಮಾಡ್ತಾ ಇರುವಾಗ ನಾರಾಯಣ ಕಾಮತ್ ಎಂಬುವರು, ಅಂದರೆ ಇವಾಗ ಸೌಜನ್ಯ ಪ್ರಕರಣದಲ್ಲಿ ಅವರ ಒಂದು ಹೆಸರು ಕೇಳ್ತಾರೆ, ಮಕ್ಕಳೇನ ಎಂದು ಹೆಸರು ಕೇಳಿ ಬರ್ತಾ ಇದೆ. ಅವರ ರೆಸಾರ್ಟ್ ಇತ್ತು, ಅದಕ್ಕೆ ಕರ್ಕೊಂಡು ಹೋಗಿರೋದು ಅಂತೇಳಿ. ಆ ನಾರಾಯಣ ಕಾಮತ್ ಅವರು ಅಂದಿನ ದಿನಗಳಲ್ಲಿ ಆ ಕ್ಷೇತ್ರದ ಹೊರಗಿನ ಚಟುವಟಿಕೆಗಳನ್ನೆಲ್ಲ ನೋಡ್ತಾ ಇದ್ದವರು ನಾರಾಯಣ ಕಾಮತ್ ಅವರು. ಈ ನಾರಾಯಣ ಕಾಮತ್ ಅವರು ಇವಾಗ ಈ ಕುഞ്ഞಣ್ಣ ಹಾಗೂ ಕೆಲವರು ಹೇಳುವ ಪ್ರಕಾರ ನಾರಾಯಣ ಕಾಮತ್ ಅವರಿಗೆ ಒಂದು ಗಾದೆ ಮಾತಿಟ್ಟಿದ್ದಾರೆ, ಆಡು ಮುಟ್ಟದ ಎಲೆ ಇಲ್ಲ, ನಾರಾಯಣ ಮುಟ್ಟದ ಹೆಣ್ಣಿಲ್ಲ ಅಂತ. ಅವರ ನಾರಾಯಣ ಕಾಮತ್ ಅವರು ಆ ಕುഞ്ഞ ಅವರ ಕಾಲನ್ನು, ಅಂದರೆ ಒಂದು ಹೆಣ್ಣು ಮಗಳನ್ನು ರಾತ್ರಿ ಹನ್ನೆರಡು ತನಕ ಕ್ಷೇತ್ರ ಹತ್ರ ಕೆಲಸ ಮಾಡಿಸಿ ಮನೆ ಹೋಗುವಾಗ ಅಲ್ಲಿಯ ಸ್ಥಳೀಯರು ಹೇಳಿದ್ರು ಅವರನ್ನು ಬಿಟ್ಟು ಬನ್ನಿ ಅಂತ ಕುഞ്ഞನೊಟ್ಟಿ ಕಳಿಸುವಾಗ ಮಾರನೇನ ಯಾರೋ ಈ ನಾರಾಯಣನವರಿಗೆ ಇಲ್ಲ ಆ ಹೆಣ್ಮಗಳನ್ನು ಇವ ಕರ್ಕೊಂಡು ಹೋಗ್ತಾ ಇದ್ದ ಅಂತ ನೋಡಿದ ಈ ವಿಷಯವನ್ನು ಪ್ರಸ್ತಾಪನೆ ಮಾಡ್ತಾನೆ. ಅವತ್ತು ರಾತ್ರಿ ಅಲ್ಲೇ ಒಂದು ಏಳೆಂಟು ಜನ ಸೇರಿ ಈ ಕುഞ്ഞ ಎಂಬವರ ಕಾಲನ್ನು ಒಡೆದು ಮುರಿದಾಕಿದ್ದಾರೆ. ಮುರಿದಾಕಿ ಅವತ್ತು ಅದು ಒಂದಲ್ಲ ಎರಡು ಪೀಸ್ ಮಾಡಿದ್ದಾರೆ ಕಾಲು. ಅಲ್ಲಿಂದ ಉಜಿರೆಯ ಒಂದು ಹಾಸ್ಪಿಟಲ್ ಕರ್ಕೊಂಡು ಬಂದು ಅಲ್ಲಿಗೆ ಅಷ್ಟೊತ್ತು ಇವರು ಹೇಳ್ತಾ ಇದ್ದಾರಂತೆ, ಅವ ಇನ್ನೂ ನಡಿಬಾರ್ದು ಆ ಥರ ಮಾಡಿ ಅಂತ. ಅದಕ್ಕೋಸ್ಕರ ಅವ ಬ್ಯಾಂಡೇಜು ಖಾಲಿ ಪ್ಲಾಸ್ಟರ್ ಏನೋ ಒಂದು ಹಾಕಿಬಿಟ್ಟು ಕಳಿಸಿದ್ರಂತೆ. ಮನೆಗೆ ಬರೋತ್ತಿಗೆ ನೋವು ಸ್ಟಾರ್ಟ್ ಆಗಿದೆ. ಆ ನಂತರ ಮಂಗಳೂರು ವಿಜಯ ಹಾಸ್ಪಿಟಲ್, ವಿಜಯ ಕ್ಲಿನಿಕ್ ಕದ್ರಿ ಹತ್ರ ಇಲ್ಲಿ ಕಳಿಸಿ ಹದಿನೆಂಟು ದಿನ ಟ್ರೀಟ್ಮೆಂಟ್ ತೆಗೆದು ಕಾಲೆಲ್ಲ ಸರಿಯಾದ ನಂತರ ಇನ್ನು ಮನೆಗೆ ಬರ್ಬೋದು ಎಂಬ ಒಂದು ಮಟ್ಟಕ್ಕೆ ಬರುವಾಗ ಅಲ್ಲೇ ಡಾಕ್ಟರ್ನವರು ಸೇರಿ ಇವರಿಗೆ ವಿಷಯನೇ ಗೊತ್ತಿಲ್ಲ ಏನಂತ, ಕಾಲು ಇಲ್ಲಿಗೆ ಇಲ್ಲಿ ಕೆಳಗೊಂದು ಮಾರ್ಕ್ ಮೇಲೊಂದು ಮಾರ್ಕ್ ಮಾಡಿ ಇವರು ಇವರು ಏನೇ ವಿಷಯ ಗೊತ್ತಿಲ್ಲ, ಏನೋ ಒಂದು ಪ್ರಜ್ಞೆ ಇಂಜೆಕ್ಷನ್ ಕೊಟ್ರಂತೆ. ಆ ನಂತರ ಇವರು ಏನು ಗೊತ್ತಾ, ಬಂದು ಮಾರ್ಕ್ ಮಾಡಿ ಗರ್ಗಸಲ್ಲಿ ಕಟ್ ಮಾಡಿದ್ದಾರೆ. ಇವರು ಮುಂದಿನ ದಿನ ಇಲ್ಲಿ ದೊಡ್ಡ ಜನ ಆಗಬಾರ್ದು ಅಂದ್ರೆ ಅಲ್ಲಿ ಒಂದು ಸ್ವಲ್ಪ ಆ ಮೆರಿತಾ ಇದ್ದವರು, ಸ್ವಲ್ಪ ಕೆಲಸ ಕಾರ್ಯಗಳಲ್ಲಿ ಮುಂದೆ ಇದ್ದವರು ಆ ಕಾಲು ಕಟ್ ಮಾಡಿದ್ದಾರೆ. ಇವತ್ತು ಅವರ ಆ ಒಂದು ಕಾಲಿಟ್ಟು ಒಂದು ಏಳೆಂಟು ಕೆ ಜಿಯ ಒಂದು ಪೈಪ್ ನಿಮಗೆ ತೋರಿಸ್ಬೋದು, ಪೈಪ್ ಹೆಗಲಲ್ಲಿ ಇಟ್ಟು ಓಡಾಡ್ತಾ ಇದ್ದಾರೆ. ಇದೇ ಮಾಡಿರೋದು ಧರ್ಮಸ್ಥಳ ಗ್ರಾಮದಲ್ಲಿ. ಇದಕ್ಕೇನೆ ಹೇಳುದು ಉಗ್ರಾಮಿ ವಠಾರ ಅಂತ ಹೇಳೋದು, ಅದಕ್ಕೇನೆ ಹೇಳ್ತಾ ಇರೋದು. ಅಲ್ಲಿಂದಲೂ ಅವರು ಅವ್ರ ಏನು ಹೆಣ್ಣು ಮಕ್ಕಳು ಇಬ್ಬರು, ಆ ಗಂಡು ಮಕ್ಕಳು ಇಬ್ಬರು ಇದ್ರು. ಆ ಹೆಣ್ಣು ಮಕ್ಕಳು ಎಜುಕೇಶನ್ ಮಾಡಿಸ್ಲಿಕ್ಕೆ ಎಸ್ ಡಿ ಎಂ ಕಾಲೇಜಿಗೆ ಬಿಟ್ರೆ, ಇಲ್ಲ ನೀವೆಲ್ಲ ಕೆ ಏನಕ್ಕೆ ಕಲಿಬೇಕು, ನೀವೆಲ್ಲ ಬನ್ನಿ ಧರ್ಮಸ್ಥಳ ಗ್ರಾಮದಲ್ಲಿ ಪ್ರಭಾವಿ ವ್ಯಕ್ತಿಯೆಲ್ಲ ನಡೆಸ್ತಾರೆ ಕ್ಷೇತ್ರದಲ್ಲಿ ಕೆಲಸ ಮಾಡ್ತೀಯ ಮಾಡ್ತಾ ಇರಿ ಅಂತ. ಇದೇ ಉದ್ದೇಶ ಏನಾಗಿರ್ಬೋದು? ಜೀತಲಾದ ಪ್ರಕಾರ ಇವರ ಮನೆಯವರ ಕುಟುಂಬವರು ಅಲ್ಲೇ ಬಿದ್ದಿರಬೇಕು. ಇವ ಎಷ್ಟೋ ಜನ ಅದೇ ಹತ್ರ ಆಗಿದೆ, ಆದ್ರೆ ಬೇರೆ ಹೊರಗಡೆ ಪ್ರಪಂಚ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಏನೋ ಒಂದು ಕ್ವಾರ್ಟರ್ಸ್ ಕೊಟ್ಟಿರ್ತಾರೆ, ಅದ್ರ ಅಡಿಪಾಯನ ಎಲ್ಲ ಅವರ ಹೆಸರಲ್ಲೇ ಇರ್ಬೋದು. ಈ ರೀತಿಯಲ್ಲಿ ಒಂದು ವಿಷಯ ಆಗ್ತಾ ಇದೆ ಅಲ್ಲಿ. ಅಲ್ಲಿಂದ ಮೂರು ಸಾವಿರ ರೂಪಾಯಿ ಒಂದು ಹೆಣ್ಮಗಳಿಗೆ ಕಟ್ಟಿ ಎಸ್ ಡಿ ಎಂ ಕಾಲೇಜಲ್ಲೂ ಎಪ್ಪತ್ತೈದು ರೂಪಾಯಿ ಕಟ್ಟಿ ಬೆಳ್ತಂಗಡಿ ಸರ್ಕಾರಿ ಕಾಲೇಜಲ್ಲಿ ಎಜು ಎಜುಕೇಶನ್ ಮಾಡಿಸಿ ಇವಾಗ ಏನೋ ಸರ್ಕಾರಿ ಕೆಲಸ ಅಲ್ಲಿದ್ದಾರೆ. ಇದು ಈ ಗ್ರಾಮದಲ್ಲಿ ನಡೀತಿರುವಂಥ ಘಟನೆಗಳು. ಒಂದಲ್ಲ ಎರಡಲ್ಲ, ಈ ತರ ಸಾವಿರಾರು ಘಟನೆ ಕೊಡ್ತೀವಿ. ಇದರಿಂದ ಹೇಳ್ತಾ ಇರೋದು, ನಾವ್ ಹೇಳ್ತಾ ನಾಲ್ಕುನೂರ ಎಪ್ಪತ್ತ ನಾಲ್ಕುನೂರ ಎಂಬತ್ತಲ್ಲ, ಅಲ್ಲಿ ಅತ್ಯಾಚಾರ ಕೊಲೆ ಆಗಿರೋದು ಸಾವಿರಕ್ಕಿಂತ ಜಾಸ್ತಿ ಇದೆ ಅಂತ ನಾನು ಎಲ್ಲ ಕಡೆನೂ ಹೇಳ್ತಾ ಇಲ್ಲ, ಇದಕ್ಕೋಸ್ಕರ ಹೇಳ್ತಾ ಇರೋದು. ಇಲ್ಲಿ ಇದಕ್ಕೊಂದು ದೊಡ್ಡ ಗ್ಯಾಂಗೇ ಇದೆ, ನಿಮಗೆ ಗೊತ್ತಿರ್ಬೋದು. ಮೊನ್ನೆನೆ Girish mattannavar ಒಂದು ವಿಡಿಯೋ ಮಾಡ್ಲಿಕ್ಕೆ ಹೋಗುವಾಗಲೂ ಅವರನ್ನು ಅಟ್ಯಾಕ್ ಮಾಡಿದ್ದಾರೆ. ಈ ತರ ಒಂದು ಗ್ಯಾಂಗ್ ಹೋಗ್ಲಿಕ್ಕೆ ಆಗ್ತಾ ಇಲ್ಲ ಅಲ್ಲಿಗೆ. ಇವನ್ ನಾವು ಹೋದ್ರು ಅವರು ಸಿಕ್ಕಿರೆ ಹೊಡಿತಾರೆ. ಇದನ್ನು ಕೇಳಲಿಕ್ಕೇನು ಯಾರಿಗಿಲ್ಲ, ಯಾವ ಕಾನೂನು ಇಲ್ಲ. ಇವ ಸೌಜನ್ಯ ವಿಷಯನ ಆಲೋಚನೆ ಮಾಡಿ ಅಕ್ವಿಟಲ್ ಅರಿವು ಒಂದು ಕಮಿಟಿ ಮುಖಾಂತರವಾಗಿ ತನಿಖೆ ಮಾಡ್ಲಿಕ್ಕೆ ಕೊಟ್ರೆ ಏಳು ತಿಂಗಳಾದ್ರೂ ಸರ್ಕಾರ ಸಮೇತ ಕಣ್ಣು ಮುಚ್ಚಿ ಕೂತಿದೆ. ನಿಷ್ಠಾವಂತ ಅಧಿಕಾರಿ ಏನೋ ಕೆಲಸ ಮಾಡುವಾಗ ಮನಸ್ಸಿದ್ರು ಅವ್ರು ಮಾಡಿಸ್ಲಿಕ್ಕೆ ಬಿಡ್ತಾ ಇಲ್ಲ. ಸರ್ಕಾರಕ್ಕೆ ಏನು ಒಂದು ವರದಿ ಕೊಟ್ಟು ಇಷ್ಟು ಟೈಮ್ ದಿನದ ಒಳಗಡೆ ನನಗಿದು ತನಿಖೆ ಮಾಡಿ ವರದಿ ಕೊಡ್ಬೇಕಂತ ಕೇಳ್ಬೋದಲ್ಲ. ಯಾವ ಉದ್ದೇಶ ಕೇಳ್ತಾ ಇಲ್ಲ. ಅವ ಎಲ್ಲರೂ ಪಾಲುದಾರರಲ್ಲ, ಇದರಲ್ಲಿ ಎಲ್ಲರೂ ಸಾಮೀಲಾಗಿದ್ದಾರೆ. ಅವ ಕಾನೂನು ವಿಷಯದಲ್ಲಿ ನಾವೇನು ಮಾತಾಡೋಕ್ಕಿಲ್ವ ಹಂಗಾರೆ? ಜನಪ್ರತಿನಿಧಿಯಾಗಿ ಆಯ್ಕೆ ಆಗಿರೋ ಜನಸೇವೆ ಮಾಡಲಿಕ್ಕೆ, ಒಬ್ಬರ ಪಕ್ಷ ಒಬ್ಬರ ಪರವಾಗಿಯ, ಶ್ರೀಮಂತರ ಪರವಾಗಿಯ, ಇಂಥವರ ಏನೋ ಒಂದು ದೊಡ್ಡ ಏನೋ ಉಗ್ರಾಮಿ ಸಂಘಟನೆ ತರ ಮಾಡ್ತಾ ಇಂಥವರ ವಿರುದ್ಧ ಅವರ ಪರವಾಗಿ ನಿಲ್ಲಿಕ್ಕೆಲ್ಲ, ಅನ್ಯಾಯ ಆದವರಿಗೆ ನ್ಯಾಯ ಕೊಡಿಸ್ಬೇಕು, ಇದು ಉದ್ದೇಶ ಆಗಿರ್ಬೇಕು. ಇನ್ನಾದ್ರೂ ನಾವು ಈ ಮುಖ ಮುಖಾಂತರ ಹೇಳ್ತೀವಿ, ಗೃಹ ಸಚಿವ ಹೇಳ್ತೀವಿ, ಕರ್ನಾಟಕ ರಾಜ್ಯ ಮುಖ್ಯಮಂತ್ರಿಗೆ ಹೇಳ್ತೀವಿ, ಏನಾದ್ರೂ ಕೇಂದ್ರ ಸರ್ಕಾರಕ್ಕೆ ಇಲ್ಲಿಂದ ಏನಾದ್ರು ಮಾಹಿತಿ ಕೊಡ್ಲಿಕ್ಕಿದ್ರೆ ಈ ಸ್ಥಳೀಯ ಈ ಆ ದಕ್ಷಿಣ ಕನ್ನಡ ಜಿಲ್ಲೆ ಎಂ ಪಿಗೆ ಹೇಳ್ತಾ ಇದೀವಿ ನೋಡಿ, ಆ ಗ್ರಾಮದಲ್ಲಿ ಆಗಿರುವಂತ ಎಲ್ಲಾ ಪ್ರಕರಣ ತನಿಖೆ ಮಾಡಿಸ್ಬೇಕು. ಪ್ರತಿ ಒಂದನ್ನು ಅಲ್ಲೇ ಆಗಿರುವಂತ ಒಂದೊಂದು ಮನೆಯಲ್ಲಿ ಒಂದೊಂದು ಕಣ್ಣೀ ಒಂದೊಂದು ವಿಷಯಕ್ಕೆ ಕಣ್ಣೀರು ಹಾಕುವ ವಿಷಯ ಇದೆ. ಇದನ್ನು ತನಿಖೆ ಮಾಡಿ ಈ ಒಂದು ಗ್ರಾಮವನ್ನು ನಮ್ಮ ಸಮಾಜದ ಕಾನೂನು ಚೌಕಟ್ಟಲ್ಲಿ ತಂದು ಎಲ್ಲರಿಗೂ ಬದುಕ ಎಲ್ಲರಿಗೂ ಸ್ವತಂತ್ರವಾಗಿ ಬದುಕುವ ವ್ಯವಸ್ಥೆಯನ್ನು ಮಾಡಿಕೊಳ್ಬೇಕಾಗಿ ಈ ಮೂಲಕ ನಾವು ಕೇಳ್ಕೊಳ್ತಾ ಇದ್ದೀವಿ.